ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್. ಇವತ್ತು ನಿಮ್ಗೆ ರಾಮಲಿಂಗೇಶ್ವರ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ಹೊಸದಾಗಿ ಬಂದಿರೋರು ವಿಡಿಯೋ ನೋಡಿ ಹಾಗೆ ಹೋಗ್ಬೇಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ರಾಮನೇ ಪ್ರತಿಷ್ಠಾಪನೆ ಮಾಡಿರುವ ಶಿವಲಿಂಗವಿದೆ ಈ ದೇವಸ್ಥಾನದಲ್ಲಿ. ಲವಕುಶರು ಹುಟ್ಟಿದ್ದು ಇದೇ ಊರಲ್ಲೇನೆ. ರಾಮನಿಗೆ ಲವಕುಶರಿಗೆ ಯುದ್ಧ ನಡೆದಿದ್ದು ಇದೇ ಊರಲ್ಲೇನೆ. ವಿಡಿಯೋಗೆ ಹೋಗೋಕೆ ಮುಂಚೆ ನನ್ನ ಹೆಸರು ಶಿವಕುಮಾರ್. ಬನ್ನಿ ಒಳಗಡೆ ಹೋಗೋಣ.
Believe blogs ಇದು ಕನ್ನಡ ಚಾನೆಲ್ ಬ್ರೋ.
ತುಂಬಾ ಸುಂದರವಾದ ಊರಿದು, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಈ ಊರು, ಸೂಪರ್ ಆಗಿದೆ. ಪಕ್ಕದಲ್ಲಿನೇ ಕಲ್ಯಾಣಿನೂ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಈ ದೇವಸ್ಥಾನ ಸಾವಿರದ ಐನೂರು ವರ್ಷದ ಇತಿಹಾಸವಿರುವ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷ ಏನಂದ್ರೆ ಶಿವಲಿಂಗಗಳೇ ಜಾಸ್ತಿ ಇರುತ್ತೆ ಈ ದೇವಸ್ಥಾನದಲ್ಲಿ. ರಾಮ ಸ್ವತಃ ಈ ದೇವಸ್ಥಾನದಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ನ್ಯಾಚುರಲ್ ಆಗಿರುತ್ತೆ, ನೋ ಕಲರ್ಸ್, ಎಲ್ಲಿ ಮೇಕಪ್ ಮಾಡಿಲ್ಲ ಈ ದೇವಸ್ಥಾನಕ್ಕೆ, ಎಲ್ಲ ನ್ಯಾಚುರಲ್ ಆಗಿ ಇದೆ ನೋಡಿ, ನೋ ಪೇಂಟಿಂಗ್ ಆ ಥರದ್ದು. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಈ ದೇವಸ್ಥಾನ. ನೀವು ಒಮ್ಮೆ ಆದರೂ ಈ ದೇವಸ್ಥಾನವನ್ನು ವಿಸಿಟ್ ಮಾಡಲೇಬೇಕಾದ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ನೀವು ಕೋಲಾರಿಂದ ಮೂವತ್ತು ಕಿಲೋಮೀಟರ್ ಇರುತ್ತೆ ಈ ಊರು, ಮುಳಬಾಗಿಲಿಂದ ಹನ್ನೆರಡು ಕಿಲೋಮೀಟರ್ ಇರುತ್ತೆ ಈ ಊರು, ಬೆಂಗಳೂರಿಂದ ತೊಂಬತ್ತೈದು ಕಿಲೋಮೀಟರ್ ಇರುತ್ತೆ ಈ ಊರು. ಇಲ್ಲಿಗೆ ಬರ್ಲಿಕ್ಕೆ ನಿಮ್ಗೆ ಬಸ್ಸಲ್ಲಿ ಬರೋದಾದ್ರೆ ಟೈಮಿಂಗ್ಸ್ ಅಲ್ಲಿ ಇರುತ್ತೆ. ನೀವು ಒಂದು ಸ್ಪಾಟಿಗೆ ಬಂದು ಬೈಪಾಸ್ ಬಂದು ಬೈಪಾಸ್ ಇಂದ ಇಲ್ಲಿ ಬರ್ಬೇಕಾಗುತ್ತೆ. ಆಟೋ ಆ ಥರದ್ದು ಹಿಡ್ಕೊಂಡು ಬರ್ಬೇಕಾಗುತ್ತೆ. ಓನ್ ವೆಹಿಕಲ್ ಆದ್ರೆ ಸೂಪರ್ ಬೆಸ್ಟ್. ಓನ್ ವೆಹಿಕಲ್ ಆದ್ರೆ ನಿಮ್ಗೆ ಯಾವ ಟೈಮಲ್ಲಾದ್ರೂ ಬರ್ಬೋದು, ಯಾವ ಟೈಮಲ್ಲಾದ್ರೂ ಹೋಗ್ಬೋದು. ಇದಾದ್ರೆ ಲಿಮಿಟೆಡ್ ಇದು ಇರುತ್ತೆ. ಊಟ ಆ ಥರದ್ದು ಟಿಫನ್ ಆ ಥರ ಊಟ ಎಲ್ಲ ಸಿಗುತ್ತೆ. ಆನ್ the way ನಿಮ್ಗೆ ಕೋಲಾರಲ್ಲಿ ಇಂದ ಬರ್ಬೇಕಾದ್ರೆ ನೀವು ಅಲ್ಲಿನೂ ಮಾಡ್ಕೊಂಡು ಬರಬಹುದು. ಗಣೇಶ ನಮ್ಗೆ ಮಸ್ಟ್ ಅಂಡ್ ಶೂರ್ ಆಗಿರ್ತದೆ ದೇವಸ್ಥಾನದಲ್ಲಿ. ನಾವು ಗಣೇಶವನ್ನು ದರ್ಶನ ಮಾಡ್ಕೊಡೋಣ, ಮಾಡ್ಕೊಂಡು ಮುಂದೆ ಹೋಗೋಣ ಬನ್ನಿ. ಓ thank you god.
ತುಂಬಾ ಪೀಸ್ಫುಲ್ ಆಗಿರುತ್ತೆ ಈ ದೇವಸ್ಥಾನ. ಇಲ್ಲಿ ಏನೋ ಆಲ್ಟ್ರೇಷನ್ ಅನ್ನು ಮಾಡ್ತಿದ್ದಾರೆ. ಸ್ವಲ್ಪ ಜಗ್ಗದಂಗಿದೆ ಈ ದೇವಸ್ಥಾನ, ಸ್ವಲ್ಪ ಒಂದ್ ಸೈಡ್ಗೆ ಬೆಂಡಾದಂಗಿದೆ. ಏನೋ ಆಲ್ಟ್ರೇಷನ್ ಮಾಡ್ತಿದ್ದಾರೆ. ಎಷ್ಟು ಸುಂದರವಾಗಿದೆ. ಅಂದಿನ ಕಾಲದಲ್ಲೇ ಏನು ಕಲಾಗಿರಿ ತೋರಿಸಿದ್ದಾರೆ ಜನ, ಸೂಪರ್ ಆಗಿ ಮಾಡಿದ್ದಾರೆ ಕೆಲಸ. ನೋಡಿದ್ರೆ ಶಿವಲಿಂಗಗಳು ಈ ಊರಲ್ಲಿ ತುಂಬಾ ಇದೆ. ನೀವು ಈ ಊರಲ್ಲಿ ಇನ್ನ ಬೇರೆ ದೇವಸ್ಥಾನಗಳು ಇದೆ, ಅಲ್ಲಿನೂ ಶಿವಲಿಂಗಗಳಿದೆ. ಆ ಬೆಟ್ಟದ ಮೇಲೆ ಹೋಗೋ ಜಾಗದಲ್ಲಿ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವ ಬೆಟ್ಟ. ನೀವು ಅಂದ್ರೆ ಒಂದು ದಿನದಲ್ಲಿ ನೀವು ಬೆಟ್ಟನು ಪ್ಲಸ್ ಈ ದೇವಸ್ಥಾನವನ್ನು ನೋಡ್ಕೊಂಡು ಹೋಗ್ಬೋದು. ನಿಮ್ಮೂರಲ್ಲಿನೂ ವಿಶೇಷವಾದ ದೇವಸ್ಥಾನಗಳಿದ್ದರೆ ನಮಗೆ ಎಸ್ ಎಂ ಎಸ್ ಮಾಡಿ ತಿಳಿಸಿ, ಅಥವಾ ವಾಟ್ಸಪ್ ಅಲ್ಲಿ ನೀವು ಮೆಸೇಜ್ ಮಾಡಬಹುದು, ಅಥವಾ ಕರೆ ಮಾಡಿ ಹೇಳ್ಬೋದು ಮೇಲೆ ಇರುವ ನಂಬರ್ಗೆ. ನಿಮ್ಮೂರು ನಮ್ಮ ಯೂಟ್ಯೂಬಲ್ಲಿ ನೀವು ನೋಡಬಹುದು. ಈ ದೇವಸ್ಥಾನದಲ್ಲಿ ಹಲವಾರು ಶಿವಲಿಂಗಗಳಿವೆ. ಲಕ್ಷ್ಮಣ ಲಿಂಗೇಶ್ವರ, Bharatha lingeshwara, ರಾಮಲಿಂಗೇಶ್ವರ, ವಾಲಿಲಿಂಗೇಶ್ವರ, ಈ ತರ ಹಲವಾರು ಲಿಂಗಗಳು, ಶಿವಲಿಂಗಗಳಿದೆ. ನೀವು ಎಲ್ಲ ತರದ್ದು ದರ್ಶನ ಮಾಡಬಹುದು.
ಸೂಪರ್ ಆಗಿ ಡಿಸೈನ್ ಮಾಡಿರುವ ಆಲಯ ಇದು. ಈ ಬಂಡೆಗಳ ಮೇಲೆ ಏನೋ ಚಿತ್ರೀಕರಣ ಮಾಡಿದ್ದಾರೆ, ಏನು ಶಾಸನ ಅಂತ ಹೇಳ್ತಾರಲ್ವ, ಅದು ನಮ್ಗೆ ಅರ್ಥ ಆಗ್ತಿಲ್ಲ ಏನ್ ಭಾಷೆ ಅಂತಾನೆ. ಬಟ್ ಬರೆದಿದ್ದಾರೆ, ಆ ಬಂಡೆಗಳ ಮೇಲೆ ಬರೆದಿದ್ದಾರೆ, ನಿಮ್ಗೆ ಕಾಣಿಸುತ್ತೆ ನೀಟಾಗಿ, ಅವ್ರನ್ನ ಅಬ್ಸರ್ವ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಚೆನ್ನಾಗಿದೆಯಾ? ರಾಮಲಿಂಗೇಶ್ವರ ದೇವಸ್ಥಾನ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನೆಲ್ನ ನೋಡಿ ಹಾಗೆ ಹೋಗಬೇಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.